ವಿರಾಜಪೇಟೆಯ ಚಿಟ್ಟಡೆ ಗ್ರಾಮದ ಕೊಡವ ಮುಸ್ಲಿಂ ಕುವಲೆರ ಕೌಟುಂಬಿಕ ವಾಲಿಬಾಲ್ ಕಪ್ ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಕುವಲೆರ ಕುಟುಂಬಸ್ಥರ ಆತಿಥ್ಯದಲ್ಲಿ ಪ್ರಥಮ ವರ್ಷದ ಕೊಡವ ಮುಸ್ಲಿಂ ಮನೆತನಗಳ ನಡುವಿನ ವಾಲಿಬಾಲ್ ಪಂದ್ಯಾವಳಿ ಜುಮ್ಮಾ ಮಸೀದಿ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆಯಲಿದೆ. ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷ ಡಿಎಚ್ಎಸ್ ಸೂಫಿ ಹಾಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡಾಕೂಟಕ್ಕಾಗಿ ಕುವಲೆರ ಕುಟುಂಬಸ್ಥರು ಕಳೆದ ಮೂರ್ನಾಲ್ಕು ತಿಂಗಳಿಂದ ಶ್ರಮ ಪಟ್ಟಿದ್ದು, ಪಂದ್ಯಾವಳಿ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಸರ್ಕಾರವು ಕೊಡಗಿನಲ್ಲಿ ಕ್ರೀಡಾ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಲಿ ಎಂದರು.
ಅವರು ಏನೋ ಉದ್ದೇಶಿಸಿದ್ದಾರೆ, ಬಟ್ ಇದೊಂದು ಕ್ರೀಡಾಕೂಟ ಆಯೋಜಿಸಬೇಕು ಅಂತ ಹೇಳಿದರೆ ಒಂದು ಮೂರು ನಾಲ್ಕು ತಿಂಗಳಿಂದನೇ ಅವರು ಶ್ರಮ ಪಡ್ತಾ ಇದ್ದಾರೆ. ಆ ಶ್ರಮಕ್ಕೆ ಅತಿ ಸುಂದರವಾಗಿ ಅವರು ಏನು ನೆನೆಸಿದ್ದಾರೋ ಅದಕ್ಕಿಂತ ಉತ್ತಮವಾಗಿ ಈ ಕ್ರೀಡಾಕೂಟವು ನಡೆದು ಅವರಿಗೆಲ್ಲ, ಊರಿನವರಿಗೂ ಕೊಡಗಿನಲ್ಲಿ ಇರುವ ಎಲ್ಲರಿಗೂ ಒಂದು ಮಾದರಿಯಾಗಿ ಕಾಣಿಸಲಿದೆ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ಅದೇ ಥರ ಕ್ರೀಡೆಯ ತವರೂರು ಎಂದು ಹೇಳಿಪಡಲಾದ ನಮ್ಮ ಕೊಡಗಿನ ಕ್ರೀಡಾಪಟುಗಳಿಗೂ ಮತ್ತು ಕ್ರೀಡೆಯ ಅಭಿಮಾನಿಗಳಿಗೂ ಮೊದಲನಾಗಿ ಬೇಕಾಗಿದ್ದೇನು ಅಂತ ಹೇಳಿದರೆ, ನಮ್ಮ ಕೊಡಗಿನಲ್ಲಿ ಕ್ರೀಡಾ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸಲು ಸರ್ಕಾರಕ್ಕೆ ಒತ್ತಾಯವನ್ನು ಹಾಕಬೇಕು. ಅದು ನಮ್ಮ ರಾಜಕೀಯ ವ್ಯಕ್ತಿ, ರಾಜಕೀಯದಲ್ಲಿದ್ದ ಸುಮಾರು ವ್ಯಕ್ತಿಗಳು ಸ್ಟೇಜ್ನಲ್ಲಿ ಇದ್ದಾರೆ, ಅವರೆಲ್ಲ ಸ್ವಲ್ಪ ಶ್ರಮ ಪಟ್ಟರೆ ಒಂದು ಕ್ರೀಡಾ ಅಭಿವೃದ್ಧಿಯನ್ನು ನಮ್ಮ ಕೊಡಗಿಗೆ ಸ್ಥಾಪಿಸಲು ಸಾಧ್ಯವಾಗುತ್ತದೆ. ಅಲ್ಲದೆ ನಮ್ಮ ನಾಯಕರಾದ ಎಂ ಎಲ್ ಎ ಸಹ ನಮ್ಮವರೇ ಆಗಿದ್ದರಿಂದ ಅವರಿಗೂ ಸ್ವಲ್ಪ ಒತ್ತಡ ಹಾಕಿದರೆ ಅದು ಸಾಧಿಸಲು ಸಾಧಿಸಲು ಸಾಧ್ಯವಾಗುತ್ತದೆ. ದಯವಿಟ್ಟು ಎಲ್ಲರೂ ಅದಕ್ಕೆ ಸ್ವಲ್ಪ ಕೈ ಜೋಡಿಸಿದರೆ ಒಂದು ಕ್ರೀಡಾ ಅಭಿವೃದ್ಧಿಯನ್ನು ಸಾಧಿಸಲು ನಮಗೆ ಪ್ರಯೋಜನವಾಗುತ್ತದೆ ಅಂತೇಳಿ ಅದು ಈ ಕ್ರೀಡಾಕೂಟದಲ್ಲಿ.
ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಿಣ್ಣಪ್ಪ ಬಾಲ, ಹಂಸ, ಅಕ್ಕಳತಂಡ ಮೊಯ್ದು, ಸ್ಥಳೀಯರಾದ ಸಾದುಲಿ, ಸಣ್ಣು ಚಂಗಪ್ಪ, ನಾಜಿರ್ ಮತ್ತಿತರ ಗಣ್ಯರ ಸಮ್ಮುಖದಲ್ಲಿ ಪಂದ್ಯಾವಳಿಗೆ ಚಾಲನೆ ನೀಡಲಾಯಿತು. ಕುವಲೆರ ಕುಟುಂಬದ ಅಧ್ಯಕ್ಷ ಉಮ್ಮರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದ ಬಳಿಕ ಅತಿಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಂದ್ಯಾವಳಿಯಲ್ಲಿ ಒಟ್ಟು ನಲವತ್ಮೂರು ತಂಡಗಳು ಭಾಗವಹಿಸಲಿದ್ದು, ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ನಗದು ಮತ್ತು ಟ್ರೋಫಿ, ತೃತೀಯ ಸ್ಥಾನ ಪಡೆಯುವ ತಂಡಕ್ಕೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ನಗದು ಮತ್ತು ಟ್ರೋಫಿ ಸೇರಿದಂತೆ ಪಂದ್ಯಾವಳಿಯ ಅತ್ಯುತ್ತಮ ಆಟಗಾರರಿಗೆ ವೈಯಕ್ತಿಕ ಬಹುಮಾನಗಳನ್ನು ನೀಡಲಾಗುತ್ತದೆ ಎಂದು ಚಿಟ್ಟಡೆ ಜಮಾತ್ ಅಧ್ಯಕ್ಷ ಕುವಲೆರ ಫಕ್ರುದ್ದೀನ್ ಮಾಹಿತಿ ನೀಡಿದ್ದಾರೆ.